ನಿಂತು ನೀರು ಕುಡಿಯುವುದರಿಂದ ದೇಹದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ? ಆಪ್ಷನ್ ಎ ಜೀರ್ಣಶಕ್ತಿ ಕುಂಠಿತ, ಆಪ್ಷನ್ ಬಿ ಕರುಳು ದುರ್ಬಲ, ಆಪ್ಷನ್ ಸಿ ಪೋಷಕಾಂಶ ಕೊರತೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎ ಜೀರ್ಣಶಕ್ತಿ ಕುಂಠಿತ. ಹಳದಿ ಕೇಕ್ ಎಂದು ಯಾವುದನ್ನು ಕರೆಯುತ್ತಾರೆ? Option A magnesium, option B ಪಾದರಸ, option C sodium, option D uranium. ಸರಿಯಾದ ಉತ್ತರ ಆಪ್ಷನ್ ಡಿ ಯುರೇನಿಯಂ. ವಾರದಲ್ಲಿ ಒಮ್ಮೆಯಾದರೂ ಸಿಹಿಗೆಣಸನ್ನು ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಬಿಪಿ ನಿಯಂತ್ರಣ, ಆಪ್ಷನ್ ಬಿ ಕ್ಯಾನ್ಸರ್ ನಿವಾರಕ, ಆಪ್ಷನ್ ಸಿ ಶುಗರ್ ಬರುವುದಿಲ್ಲ, ಆಪ್ಷನ್ ಡಿ ರಕ್ತವೃದ್ಧಿ. ಸರಿಯಾದ ಉತ್ತರ ಆಪ್ಷನ್ ಎ ಬಿಪಿ ನಿಯಂತ್ರಣ ಮತ್ತು ಆಪ್ಷನ್ ಬಿ ಕ್ಯಾನ್ಸರ್ ನಿವಾರಕ. ಯಾವುದರಲ್ಲೂ ಆಸಕ್ತಿ ಇರದೆ ಒಂದು ರೀತಿಯ ಮಂಕುತನ ಕಾಡುತ್ತಿದ್ದರೆ ಯಾವುದನ್ನು ಸೇವಿಸುವುದು ಆರೋಗ್ಯಕರ? ಆಪ್ಷನ್ ಎ ಕೆಂಪು ಅಕ್ಕಿ, option B basmati, option C bullet ಅಕ್ಕಿ, ಆಪ್ಷನ್ ಡಿ ಕಪ್ಪು ಅಕ್ಕಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪು ಅಕ್ಕಿ. ಸಾವಿನ ನಂತರ ಚಿನ್ನವನ್ನು ಏಕೆ ಬಾಯಲ್ಲಿ ಇಡಲಾಗುತ್ತದೆ? ಆಪ್ಷನ್ ಎ ಸಂಪ್ರದಾಯ, ಆಪ್ಷನ್ ಬಿ ಸ್ವರ್ಗ ಪ್ರಾಪ್ತಿ, ಆಪ್ಷನ್ ಸಿ ಪಾಪನಾಶ, ಆಪ್ಷನ್ ಡಿ ಮೋಕ್ಷ ಸಿದ್ಧಿ. ಸರಿಯಾದ ಉತ್ತರ ಆಪ್ಷನ್ ಡಿ ಮೋಕ್ಷಸಿದ್ಧಿ. ಒಂದು ನಿಮಿಷದಲ್ಲಿ 60 ಸೆಕೆಂಡುಗಳು ಎಂದು ಯಾವ ದೇಶ ಮೊದಲು ಹೇಳಿತು? Option A Bharat, option B Babylon, option C Rome, option D Greek. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಯಾಬಿಲೋನ್. ಖಾಲಿ ಹೊಟ್ಟೆಯಲ್ಲಿ ಮೆಂತ್ಯ ಕಾಳಿನ ನೀರನ್ನು ಕುಡಿಯುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಸಕ್ಕರೆ ನಿಯಂತ್ರಣ, ಆಪ್ಷನ್ ಬಿ ಕೊಬ್ಬು ಕರಗುತ್ತದೆ, ಆಪ್ಷನ್ ಸಿ ಜೀರ್ಣಶಕ್ತಿ ವರದಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ.